ಚಿತ್ರದುರ್ಗದಲ್ಲಿ ಇಂದು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನವನ್ನ ಆಚರಣೆ ಮಾಡಲಾಯಿತು. ಇನ್ನು ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಭಂಡರು ನೇತೃತ್ವದಲ್ಲಿ ಡ್ರಗ್ಸ್ ವಿರುದ್ಧ ಜಾಗೃತಿ ಮೂಡಿಸಲಾಯಿತು. ನಗರದ ಪೊಲೀಸರು ಮತ್ತು ಕಾಲೇಜು ಹಾಗೂ ಶಾಲಾ ವಿದ್ಯಾರ್ಥಿಗಳಿಂದ ವ್ಯಸನಮುಕ್ತ ಸಮಾಜಕ್ಕಾಗಿ ಜಾಗೃತಿ ಮೂಡಿಸಲಾಯಿತು. ನಗರದ ಡಿಸಿ ಸರ್ಕಲ್ನಲ್ಲಿ ಜಾಗೃತಿ ಜಾಥಾ ಕೂಡ ನಡೆಸಲಾಯಿತು. ಈಗಿನ ಮಕ್ಕಳು, ಯುವಕರು ಯಾವಾಗಲೂ ತಂಬಾಕು, ಗುಟ್ಕಾ, ಮದ್ಯ ಸೇವನೆಯಂತಹ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದರಿಂದ ಅಪರಾಧಗಳು ಕೂಡ ಹೆಚ್ಚಳವಾಗ್ತಿವೆ. ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ತಿಳಿ ಹೇಳಿ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸುವ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಅಂತ ಹೇಳಿದ್ರು. ಹಾಗೂ ಈ ಮಾಹಿತಿಯನ್ನ ಎಲ್ಲಾ ಸಾರ್ವಜನಿಕರಿಗೂ ತಿಳಿಸಿ ಅಪರಾಧಗಳನ್ನ ಕಡಿಮೆ ಮಾಡಿ ಉತ್ತಮ ಸಮಾಜ ಕಟ್ಟೋಣ ಅಂತ ನಗರದ ಪೊಲೀಸರು ವಿನಂತಿಸಿದ್ರು. ವರದಿ Wasiq Ahmed, AB News Kannada, Chitradurga.
Drugs ಮಾರಾಟ ಮಾಡೋರು, ಅದಕ್ಕೆ ನೀವು ಏನು ಹೆದರೋದು ಬೇಡ. ನಿಮ್ಗೆ ಡ್ರಗ್ಸ್ ಫ್ರೀ ಕರ್ನಾಟಕ ಅಂತ ಒಂದು ಆಗ್ತದೆ. ಏನಾಗ್ತದೆ? ಕೂಡ ಇರುತ್ತೆ. ನೀವು ನಿಮ್ಮ ಪೇರೆಂಟ್ಸ್ ಆಗಲಿ, ನಿಮ್ಮ ಹಿರಿಯರಾಗ್ಲಿ, ನಿಮ್ಮ ಅಕ್ಕಪಕ್ಕದ ಮನೆಯ.
ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಥವಾ ಗೊತ್ತಾದ್ರೆ, ಅಥವಾ ಸೇವಿಸ್ತಾ ಗೊತ್ತಾದ್ರೆ, ನಿಮ್ಮ ಗಮನಕ್ಕೆ ಬಂದ್ರೆ, ನೀವು ಸುಮ್ಮನೆ ಇದ್ದೀರಿ ಅಂತಂದ್ರೆ, ಸೈಲೆಂಟ್ ಆಗಿದ್ದೀರಿ ಅಂತಂದ್ರೆ, ನೀವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಹಾಗಾಗಿ ದಯವಿಟ್ಟು ತಾವು ಏನು ಅಪರಾಧಗಳು ನಡೀತಾ ಇದೆ ಅದನ್ನ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕು. ಮುಖ್ಯವಾಗಿ ಪೊಲೀಸ್ ಇಲಾಖೆಗೆ ತಾವು ತಿಳಿಸಿ.